Hi, welcome to my channel Allrounder M. ನಂದಿನಿ ಭಾಗ ಐವತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಹಾಯ್ ಗೌತಮ್ ಎನ್ನುತ್ತಾ ಬಂದು ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡನು ರಾಜೇಶ್. ಮೂರು ಜನ ಮಾತುಗಳು ಹೇಳಿಕೊಳ್ಳುತ್ತಿರುವಾಗ ಜಾನಕಿ, ಪ್ರಸಾದ್, ಪ್ರೀತಿ ಬಂದರು. ರಾಜೇಶ್ ನಗುತ್ತಾ ಅವರಿಗೆ ಎದುರು ಹೋಗಿ ಮಾತನಾಡಿಸಿದನು. ಪ್ರಸಾದ್, ಜಾನಕಿ ಒಳಗೆ ಹೋದರು. ಪ್ರೀತಿ ರಾಜೇಶ್ನ ಜೊತೆಗೆ ನಿಧಾನವಾಗಿ ನಡೆಯುತ್ತಿದ್ದಾಳೆ. Red colour border, bottle green colour ಸೀರೆಯಲ್ಲಿ ಮಿಂಚುತ್ತಿರುವ ಅವಳನ್ನ ನಗುತ್ತಾ ನೋಡುತ್ತಿದ್ದರೆ ಪ್ರೀತಿ ನಾಚಿಕೆ ಪಡುತ್ತಾ, ಆ ರೀತಿ ನೋಡಬೇಡ, ನನಗೆ ಏನೋ ಒಂಥರ ಇದೆ ಎಂದಳು ಮೆಲ್ಲಗೆ. ಅದು ನನ್ನ ತಪ್ಪಲ್ಲ, ನೀನು ಇಷ್ಟು ಸುಂದರವಾಗಿದ್ದರೆ ನಾನೇನು ಮಾಡುವುದು ಎಂದನು ಕಾಂಪ್ಲಿಮೆಂಟ್ ಥರ. ಪ್ರೀತಿ ತಲೆ ಎತ್ತಿ ಅವನ ಕಡೆ ನೋಡುವಷ್ಟರಲ್ಲಿ ನಗುತ್ತಾ ಕಣ್ಣೊಡೆದನು ರಾಜೇಶ್. ಪ್ರೀತಿ ಯಾರಾದರೂ ನೋಡಿದ್ರಾ ಅಂತ ಗಾಬರಿಯಿಂದ ಸುತ್ತಲೂ ನೋಡಿ ನಾನು ಒಳಗಡೆಗೆ ಹೋಗ್ತಿದ್ದೀನಿ ಎಂದು ಫಾಸ್ಟಾಗಿ ಹೊರಟು ಹೋದಳು. ರಾಜೇಶ್ ತನ್ನಲ್ಲಿ ತಾನೇ ನಗುತ್ತಾ ಈ ಕಡೆ ತಿರುಗುವಷ್ಟರಲ್ಲಿ ಗೌತಮ್, ಶಶಿ ಅವನನ್ನೇ ನೋಡುತ್ತಾ ಕಾಣಿಸಿದರು. ಇಹಿಹಿ ಎಂದು ಹಲ್ಲುಗಿಂಜಿ ಸೈಲೆಂಟಾಗಿ ಬಂದು ಚೇರಿನಲ್ಲಿ ಕುಳಿತುಕೊಂಡರು. ನಂದಿನಿ ಬಾಯಿಲ್ಲಿ, ಎಲ್ಲರಿಗೂ ಟೀ ಕೊಡು ಎಂದು ಕಾವೇರಿ ಕರೆದಾಗ ಹೊರಗಡೆ ಬಂದಳು ನಂದಿನಿ. ಹಾಲ್ನಲ್ಲಿ ಕುಳಿತುಕೊಂಡಿರುವ ಪ್ರದೀಪ್ ಕಡೆ ಒಂದು ಲುಕ್ ಕೊಟ್ಟು ಪಕ್ಕದಲ್ಲಿರುವ ಶಿವರಾಮ್, ಪ್ರಿಯಾ ಹಾಗೂ ಶಾರದಾಳನ್ನು ಮಾತನಾಡಿಸಿ ಕಿಚನ್ ಒಳಗಡೆ ಹೋದಳು. ಹೊರಟು ಹೋಗುತ್ತಿರುವ ನಂದಿನಿಯ ಕಡೆ ನೋಡಿ ಸಣ್ಣದಾಗಿ ಸ್ಮೈಲ್ ಕೊಟ್ಟನು ಪ್ರದೀಪ್. ಅವನ ಮನಸ್ಸಿನಲ್ಲಿ ಈಗ ನಂದಿನಿಯ ಮೇಲೆ ಯಾವುದೇ ರೀತಿಯ ಕೆಟ್ಟ ಉದ್ದೇಶವಿಲ್ಲ. ಅವನ ಮನಸ್ಸೆಲ್ಲ ನಿವೇದಿತಾಳೆ ಆಕ್ರಮಿಸಿದ್ದಾಳೆ. ಅಳಿಯಂದಿರೇ ಒಳಗೆ ಬನ್ನಿ ಎಂದು ವಿಶ್ವನಾಥ್ ಕರೆದಾಗ ಗೌತಮ್, ರಾಜೇಶ್, ಶಶಿಯ ಜೊತೆಗೆ ಪ್ರೀತಿ ಫ್ಯಾಮಿಲಿ ಎಲ್ಲರೂ ಒಳಗಡೆಗೆ ಬಂದು ಕುಳಿತುಕೊಂಡರು. ಕಾವೇರಿ ನಂದಿನಿಯ ಕೈಗೆ ಟ್ರೇ ಕೊಟ್ಟು ಎಲ್ಲರಿಗೂ ಟೀ ಕೊಡು ಅಂತ ಕಳಿಸಿದಳು. ಎಲ್ಲರಿಗೂ ಟೀ ಕೊಡುತ್ತಾ ಪ್ರದೀಪ್ ಬಳಿ ಬಂದಳು. ಅವನ ಮುಂದೆ ಟ್ರೇ ಇಟ್ಟಾಗ ಪ್ರದೀಪ್ ಅವಳನ್ನು ಗಮನಿಸಿದರೂ ಸಹ ಗಮನಿಸದೇ ಇರುವ ಥರ ಫೋನ್ ನೋಡುತ್ತಿದ್ದಾನೆ. ನಂದಿನಿಗೆ ಕೋಪ ನೆತ್ತಿಗೇರಿ ಕೊಡದೆ ಮುಂದಕ್ಕೆ ಹೋಗಬೇಕು ಅಂತ ಅಂದುಕೊಂಡರು ಎಲ್ಲರೂ ಇದ್ದಾರೆ ಅಂತ ಅಲ್ಲೇ ನಿಂತು ಅವನ ಕಡೆ ನೋಡಿದಳು. ಅಣ್ಣ ಟೀ ತೆಗೆದುಕೋ ಎಂದು ಪ್ರಿಯಾ ಕರೆಯುತ್ತಿದ್ದರೂ ಕೇಳಿಸದಂಗೆ ಇದ್ದುಬಿಟ್ಟನು ಪ್ರದೀಪ್. ಇವನೇನು ಈ ರೀತಿ ಮಾಡುತ್ತಿದ್ದಾನೆ? ಕೋಪದಲ್ಲಿ ನಂದಿನಿ ಏನು ಮಾಡುತ್ತಾಳೋ ಏನೋ ಅಂತ ಗೌತಮ್, ರಾಜೇಶ್ ಇವರ ಕಡೆಯೇ ನೋಡುತ್ತಿದ್ದಾರೆ. ಕಾವೇರಿ ನಗುತ್ತಾ ಬಂದು ನಾದಿನಿನ ಆಟ ಆಡಿಸುತ್ತಿದ್ದಾರೆ ಅಳಿಯಂದಿರು ಎನ್ನುತ್ತಾ, ಬಾವಾ ಟೀ ತೆಗೆದುಕೊಳ್ಳಿ ಅಂತ ಹೇಳೆ ಎಂದು ಕಾವೇರಿ ಹೇಳುತ್ತಿದ್ದರೆ ಪ್ರದೀಪ್ ಮುಸುಮುಸಿಯಾಗಿ ನಗುತ್ತಿದ್ದಾನೆ.
ನಗುತ್ತಿರುವ ಪ್ರದೀಪ್ನನ್ನು ನೋಡಿ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಮುಖ ಒಂಥರ ಇಟ್ಟು ಗೌತಮ್ ಕಡೆ ನೋಡಿದಳು. ಕರಿ ಎನ್ನುವ ಥರ ಕಣ್ಣಲ್ಲೇ ಸನ್ನೆ ಮಾಡಿದನು ಗೌತಮ್. ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಬಲವಂತದಿಂದ ಮುಖದಲ್ಲಿ ನಗೆ ತುಂಬಿಕೊಂಡು ಪ್ರದೀಪ್ ಕಡೆ ನೋಡಿ, ಬಾವಾ ಟೀ ತೆಗೆದುಕೊಳ್ಳಿ ಎಂದು ರಾಗ ಹೇಳಿದಳು ನಂದಿನಿ. ಪ್ರದೀಪ್ ತಲೆ ಎತ್ತಿ ನಗುತ್ತಾ ಅವಳ ಕಡೆ ನೋಡಿ ಟೀ ತೆಗೆದುಕೊಂಡನು. ಕಾವೇರಿಯ ಜೊತೆ ಎಲ್ಲರೂ ನಕ್ಕರು. ಗೌತಮ್ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲದೆ ಗಂಭೀರವಾಗಿ ನೋಡುತ್ತಿದ್ದರೆ ರಾಜೇಶ್ ಹಮ್ಮಯ್ಯ ಎಂದು ಉಸಿರು ಎಳೆದುಕೊಂಡನು. ನಂದಿನಿಗೆ ಪ್ರದೀಪ್ ನೋಟ, ನಗು ಮೊದಲಿನ ಥರ ಅಲ್ಲದೆ ಹೊಸದಾಗಿ ಅನಿಸಿತು. ಆಲೋಚನೆ ಮಾಡುತ್ತಲೇ ಎಲ್ಲರಿಗೂ ಟೀ ಕೊಟ್ಟು ಒಳಗೆ ಹೋದಳು. ಇದನ್ನೆಲ್ಲ ನೋಡುತ್ತಿರುವ ಶಾರದಾಗೆ ಒಳಗೊಳಗೆ ಉರಿಯುತ್ತಿತ್ತು. ಆ ಕುಟುಂಬವನ್ನು ಎಷ್ಟು ದೂರ ಮಾಡಬೇಕೆಂದುಕೊಂಡರೋ ಇನ್ನೂ ಹತ್ತಿರ ಆಗುತ್ತಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಾಳೆ. ಮೊದಲ ಸಲ ಎಲ್ಲರನ್ನೂ ಒಂದೇ ಹತ್ತಿರ ನೋಡಿ ಸುಶೀಲಮ್ಮ ಪ್ರತಾಪ್ರವರ ಮನಸ್ಸುಗಳು ಸಂತೋಷದಿಂದ ತುಂಬಿ ಹೋಗಿದ್ದಾವೆ. ರೀ, ಈ ಮದುವೆಯಿಂದ ಇಷ್ಟು ದಿನಕ್ಕೆ ಎರಡೂ ಕುಟುಂಬಗಳು ಹತ್ತಿರವಾಗುತ್ತಿದ್ದಾವೆ ಎಂದು ಪ್ರತಾಪ್ರವರ ಕಡೆ ನೋಡುತ್ತಾ ಹೇಳಿದರು ಸುಶೀಲಮ್ಮ. ಪ್ರತಾಪ್ರವರು ಮುಗುಳ್ನಕ್ಕರು. ಒಳಗಡೆಗೆ ಹೋದ ನಂದಿನಿ ನಿವೇದಿತಾ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ಗಾರ್ಡನ್ ಒಳಕ್ಕೆ ಹೋದಳು. ಎಷ್ಟು ನಾರ್ಮಲ್ ಆಗಿ ಇರಬೇಕು ಅಂತ ನೋಡಿದರೂ ಪ್ರದೀಪ್ ಎದುರು ಬಿದ್ದರೆ ನಡೆದ ಘಟನೆ ಎಲ್ಲ ಕಣ್ಣ ಮುಂದೆ ಬಂದು ಮಾಮೂಲಾಗಿ ಇರಲು ಆಗುತ್ತಿಲ್ಲ ನಂದಿನಿಗೆ. ನಂದು ಎಂದು ಕರೆದ ವಾಯ್ಸ್ ಕೇಳಿಸಿ ಆಲೋಚನೆಗಳಿಂದ ಎಚ್ಚೆತ್ತು ಹಿಂದೆ ತಿರುಗಿ ನೋಡಿದಳು. ಎದುರಿಗೆ ಮಗುವನ್ನ ಎತ್ತುಕೊಂಡು ನಿಂತಿರುವ ಅರ್ಚನಳನ್ನು ನೋಡಿ ಹಾಯ್ ಯಶು ಎಂದು ನಗುತ್ತಾ ಮಾತನಾಡಿಸಿ ಮಗುವನ್ನು ಎತ್ತಿಕೊಂಡಳು. ಅಕ್ಕನಿಗೂ ಸಹ ಮದುವೆ ಆಗೋಗ್ತಿದೆ, ಇನ್ನ ಹ್ಯಾಪಿ. ಹೌದು, ನಿಮ್ಮ ಭಾವನನ್ನು ತೋರಿಸೆ ಎಂದು ನಗುತ್ತಾ ಕೇಳಿದಳು ಅರ್ಚನಾ. ನಂದಿನಿ ನೀರಸವಾಗಿ ನಿಟ್ಟುಸಿರು ಬಿಟ್ಟು, ನೋಡು ಅಲ್ಲಿದ್ದಾರೆ ಎಂದು ಸ್ವಲ್ಪ ದೂರದಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿರುವ ಪ್ರದೀಪ್ ಕಡೆ ತೋರಿಸಿದಳು. ಅರ್ಚನಾ ಶಾಕ್ ಆಗಿ ನೋಡಿ, ಯಾರೇ ಪ್ರದೀಪ ಎಂದಳು ಜೋರಾಗಿ. ಹೌದು ಎಂದು ನಂದಿನಿ ತಲೆ ಅಲ್ಲಾಡಿಸಿದಾಗ, ಏನ್ ಮಾತನಾಡ್ತಿದ್ಯಾ ನೀನು? ಪ್ರದೀಪ್ ನಿಮ್ಮ ಅಕ್ಕನನ್ನ ಮದುವೆ ಮಾಡಿಕೊಳ್ಳುವುದೇನು ಅಂತ ನಂಬಲಾರದೆ ಕೇಳಿದಳು ಅರ್ಚನಾ. ಅಕ್ಕ ಅವರ ಕಂಪನಿಯಲ್ಲಿ ಪಿ ಎ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಅವನೆಂದರೆ ಅಕ್ಕನಿಗೆ ಪ್ರಾಣ. ಪ್ರದೀಪ್ ಸಹ ಇಷ್ಟಪಟ್ಟೆ ಈ ಮದುವೆ ಮಾಡಿಕೊಳ್ಳುತ್ತಿದ್ದಾನೆ ಅಂತ ಗೌತಮ್ ಹೇಳಿದನು ಎಂದಳು ಮಗುವಿನ ಜೊತೆಯಲ್ಲಿ ಟೇಬಲ್ ಮೇಲೆ ಕುಳಿತುಕೊಳ್ಳುತ್ತಾ. ಹೌದಾ? ಗೌತಮ್ ರವರು ಎಲ್ಲ ಆಲೋಚನೆ ಮಾಡಿ ಮಾಡುತ್ತಾರೆ. ಪ್ರದೀಪ್ ಬದಲಾಗದಿದ್ದರೆ ಗೌತಮ್ ರವರು ಈ ಮದುವೆ ನಡೆಯಲು ಬಿಡುತ್ತಿರಲಿಲ್ಲವಲ್ಲ.
ಅವರಿಬ್ಬರೂ ಹ್ಯಾಪಿಯಾಗಿ ಇದ್ದರೆ ಅಷ್ಟೇ ಸಾಕು ಎಂದಳು ಅರ್ಚನಾ. ಅಷ್ಟರಲ್ಲೇ ಕಾವೇರಿ ಕರೆದಿದ್ದರಿಂದ ನಂದಿನಿ ಅರ್ಚನಾ ಕಡೆ ನೋಡುತ್ತಾ, ಅಕ್ಕ ಒಳಗಡೆ ಇದ್ದಾಳೆ, ನೀನು ಹೋಗು, ನಾನು ಸ್ವಲ್ಪ ಹೊತ್ತಿಗೆ ಬರ್ತೀನಿ ಎಂದಳು. ಸರಿ ಎಂದು ಮಗುವನ್ನ ಎತ್ತುಕೊಂಡು ಒಳಗಡೆಗೆ ಹೋದಳು ಅರ್ಚನಾ. ನಂದಿನಿ ತಲೆ ಹಿಡಿದುಕೊಂಡು ಕುಳಿತುಕೊಂಡಳು. ಗಾರ್ಡನ್ನಲ್ಲಿ ಕುಳಿತುಕೊಂಡಿರುವ ನಂದಿನಿಯನ್ನು ನೋಡಿ ತನ್ನ ಕಡೆ ನಡೆದನು ಪ್ರದೀಪ್. ಪ್ರದೀಪ್ನನ್ನು ಹುಡುಕುತ್ತಾ ಬಂದ ರಾಜೇಶ್ ಪ್ರದೀಪ್ ಗಾರ್ಡನ್ ಕಡೆ ಹೋಗುತ್ತಿರುವುದನ್ನು ನೋಡಿ ಎಲ್ಲಿಗೆ ಹೋಗುತ್ತಿದ್ದಾನೆ ಇವನು ಅಂತ ನೋಡುತ್ತಿದ್ದರೆ ಗಿಡಗಳ ಪಕ್ಕದಲ್ಲಿ ಟೇಬಲ್ ಮೇಲೆ ನಂದಿನಿ ಕುಳಿತುಕೊಂಡಿರುವುದು ಕಾಣಿಸಿತು. ಇವನು ನಂದಿನಿಯ ಬಳಿ ಹೋಗ್ತಿದ್ದಾನಾ ಏನು ಅಂತ ಗಾಬರಿಯಿಂದ ಓಡಿ ಬಂದು ಪ್ರದೀಪ್ನನ್ನು ಹಿಂದಕ್ಕೆ ಎಳೆದನು. ಲೋ, ಎಲ್ಲಿಗೆ ಹೋಗ್ತಿದೀಯಾ ಬಾ ಎಂದು ಆಯಾಸದಿಂದ ಕರೆದನು ರಾಜೇಶ್. ನಂದಿನಿಯ ಜೊತೆ ಮಾತನಾಡುವುದಕ್ಕೆ ಹೋಗ್ತಿದ್ದೀನಿ ಅಂತ ತುಂಬಾ ಕ್ಯಾಶುಯಲ್ ಆಗಿ ಹೇಳಿದ ಪ್ರದೀಪ್ನನ್ನು ಸಾಯಿಸೋ ಥರ ನೋಡುತ್ತಾ, ನೀನು ಏನ್ ಮಾತನಾಡ್ತಿದೀಯಾ ಅಂತ ನಿನಗೆ ಅರ್ಥ ಆಗ್ತಿದೀಯಾ? ಅಕ್ಕನ ಜೊತೆ ಎಂಗೇಜ್ಮೆಂಟ್ ಇಟ್ಕೊಂಡು ತಂಗಿಯ ಜೊತೆ ಮಾತನಾಡ್ತೀನಿ ಅಂತ ಹೋಗ್ತಿದ್ದೀಯಾ? ಆ ಹುಡುಗಿಯನ್ನ ಮರ್ತೋಗ್ತೀನಿ ಅಂತ ಹೇಳ್ದೆ, ಮತ್ತೆ ಇದೆಲ್ಲ ಏನು ಎಂದು ಆವೇಶದಿಂದ ಕೇಳಿದನು ರಾಜೇಶ್. ಲೋ, ನೀನು ಅಂದುಕೊಂಡಿರುವ ಥರ ಅಲ್ಲ. ನನ್ನ ಮನಸ್ಸಿನಲ್ಲಿ ನಿವೇದಿತ ಮಾತ್ರ ಇದ್ದಾಳೆ. ನಂದಿನಿ ಈಗ ನನಗೆ ನಾದಿನಿ ಮಾತ್ರ. ಅದೇ ವಿಷಯವನ್ನ ನಂದಿನಿಗೆ ಕ್ಲಾರಿಟಿ ಕೊಡುವುದಕ್ಕೆ ಹೋಗ್ತಿದ್ದೀನಿ ಎಂದು ಹೋಗುತ್ತಿದ್ದರೆ, ಲೋ, ಕ್ಲಾರಿಟಿಯ ಬಗ್ಗೆ ಏನೋ, ನೀನು ಆ ಹುಡುಗಿಯ ಹತ್ತಿರಕ್ಕೆ ಹೋಗುವುದು ಗೌತಮ್ ಏನಾದರೂ ನೋಡಿದ್ರೆ ನಿನ್ನನ್ನ ಸಾಯಿಸಿ ಬಿಡುತ್ತಾನೆ ಎಂದನು. ಪ್ರದೀಪ್ ಸೈಡ್ ಸ್ಮೈಲ್ ಕೊಟ್ಟು ರಾಜೇಶ್ನಿಂದ ಕೈಯನ್ನ ಬಿಡಿಸಿಕೊಂಡು ನಂದಿನಿಯ ಬಳಿ ಹೋಗುತ್ತಿದ್ದರೆ ರಾಜೇಶ್ ತಲೆಯ ಮೇಲೆ ಎರಡೂ ಕೈಗಳನ್ನು ಇಟ್ಟುಕೊಂಡು, ನೀನು ಹಠವಾದಿ ಕಣೋ, ಈಗ ಗೌತಮ್ ನೋಡಿದ್ರೆ ಪರಿಸ್ಥಿತಿ ಏನು? ಗೌತಮ್ ಈ ಕಡೆ ಬರದ ಹಾಗೆ ನೋಡಬೇಕು ಅಂತ ಗೌತಮ್ನನ್ನು ಹುಡುಕುತ್ತಾ ಹೋದನು. ಪ್ರದೀಪ್ ನಂದಿನಿಯ ಬಳಿ ಹೋಗಿ ನಂದು ಎಂದು ನಿಧಾನವಾಗಿ ಕರೆದಾಗ ಆ ಕೂಗಿಗೆ ಬೆಚ್ಚಿ ಬಿದ್ದು ತಲೆಯೆತ್ತಿ ನೋಡಿದ ನಂದಿನಿ ಎದುರಿಗೆ ಪ್ರದೀಪ್ನನ್ನ ನೋಡಿ ತಕ್ಷಣ ಎದ್ದು ನಿಂತುಕೊಂಡಳು. ಕೋಪದಿಂದ ಅವಳ ಮುಖ ಕೆಂಪೇರಿ ಮುಖ ತಿರುಗಿಸಿಕೊಂಡು ನೋಡುತ್ತಿದ್ದರೆ ನಂದು ಎಂದು ಮತ್ತೆ ಕರೆದನು. ನನ್ನ ಹೆಸರು ನಂದಿನಿ ಬಾವಾ ಎಂದಳು ಕೋಪವಾಗಿ ನೋಡುತ್ತಾ. ಪ್ರದೀಪ್ ಸಣ್ಣಗೆ ನಕ್ಕು, ನಂದಿನಿ, ನಾನು ಮಾಡಿದ ಕೆಲಸಕ್ಕೆ ನಿನಗೆ ನನ್ನ ಮೇಲೆ ಸಾಯಿಸುವಷ್ಟು ಕೋಪ ಇದೆ ಅಂತ ನನಗೆ ಗೊತ್ತು. ಹಾಗೆ ನಿಮ್ಮ ಅಕ್ಕನ ಲೈಫ್ ಬಗ್ಗೆ ಟೆನ್ಷನ್ ಪಡ್ತೀಯಾ ಅಂತಾನೂ ಗೊತ್ತು ಎಂದು ಪ್ರದೀಪ್ ಹೇಳುತ್ತಿದ್ದರೆ ಅವನನ್ನೇ ನೇರವಾಗಿ ನೋಡುತ್ತಿದ್ದಾಳೆ ನಂದಿನಿ. ಒಂದು ಟೈಮಲ್ಲಿ ನಿನ್ನನ್ನು ಪ್ರೀತಿಸಿದೆ, ನಿನ್ನನ್ನು ದಕ್ಕಿಸಿಕೊಳ್ಳುವುದಕ್ಕೋಸ್ಕರ ತುಂಬ ದೊಡ್ಡ ತಪ್ಪುಗಳನ್ನು ಮಾಡಿದೆ. ಆದರೆ ನಿವೇದಿತಳ ಪ್ರೀತಿ ನನ್ನನ್ನು ಪೂರ್ತಿಯಾಗಿ ಬದಲಾಯಿಸಿತು. ಈಗ ನನ್ನ ಮನಸ್ಸಿನ ತುಂಬ ನಿವೇದಿತಾಳೆ ತುಂಬಿಕೊಂಡಿದ್ದಾಳೆ. ನೀನು ನಂಬಿದರೂ ನಂಬದಿದ್ದರೂ ಇದೇ ನಿಜ.
I truly love her. ನಿಮ್ಮ ಅಕ್ಕನ ವಿಷಯದಲ್ಲಿ ನೀನು ಟೆನ್ಷನ್ ಪಡುವ ಅವಶ್ಯಕತೆ ಇಲ್ಲ. ಆ್ಯಂಡ್ ಈಗ ನಿನ್ನನ್ನು ಹಳೇ ನಂದು ಥರ ನೋಡುತ್ತಿಲ್ಲ, ನನ್ನ ಚಿಕ್ಕ ನಾದಿನಿಯ ಥರ ನೋಡುತ್ತಿದ್ದೀನಿ ಎಂದನು ನಗುತ್ತಾ. ನಂದಿನಿ ಆಶ್ಚರ್ಯದಿಂದ ನೋಡುತ್ತಾ ಇದ್ದು ಬಿಟ್ಟಳು. ನಾನು ಹೇಳುವುದು ನಾನು ಹೇಳ್ದೆ, ನಂಬುವುದು ನಂಬದೇ ಇರುವುದು ನಿನ್ನಿಷ್ಟ ಅಂತ ಹೇಳಿ ಹೊರಟು ಹೋದನು ಪ್ರದೀಪ್. ನಂದಿನಿಗೆ ಎಲ್ಲ ಅಯೋಮಯವಾಗಿದೆ. ಇವರು ನಿಜವಾಗ್ಲೂ ಅಕ್ಕನನ್ನ ಪ್ರೀತಿಸುತ್ತಿದ್ದಾರಾ? ಆತನ ಮಾತುಗಳು ಸುಳ್ಳು ಹೇಳಿದರೂ ಕಣ್ಣುಗಳಲ್ಲಿ ನಿಜಾಯಿತಿ ಕಾಣಿಸುತ್ತಿದೆ. ಅಂದ್ರೆ ನಿಜವಾಗಲೂ ಪ್ರದೀಪ್ ಬದಲಾಗಿದ್ದಾನಾ ಎಂದು ಹೊರಗಡೆಗೆ ಅಂದುಬಿಟ್ಟಳು. ಬದಲಾಗಿದ್ದಾನೆ ಎಂದ ಗೌತಮ್ ವಾಯ್ಸ್ ಕೇಳಿ ತಲೆ ತಿರುಗಿಸಿ ನೋಡಿದಳು. ಗೌತಮ್ ನಗುತ್ತಾ ತನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು. ಗೌತಮ್, ನೀನ್ಯಾವಾಗ ಬಂದೆ? ಅವನು ನಿನ್ನ ಬಳಿ ಬಂದಾಗೆ ಬಂದೆ. ಆ ಗಿಡಗಳ ಹಿಂದೆ ನಿಂತು ಅವನ ಮಾತುಗಳೆಲ್ಲ ಕೇಳಿಸಿಕೊಂಡೆ ಎಂದನು. ಆತನು ನಿಜವಾಗ್ಲೂ ಬದಲಾಗಿದ್ದಾನೆ ಅಂತೀಯ ಗೌತಮ್ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದಳು. ಖಚಿತವಾಗಿ ಹಳೇ ಪ್ರದೀಪ್ ಇಷ್ಟೊಂದು ಇಳಿದು ಮಾತನಾಡುವುದಿಲ್ಲ. ನಿನ್ನ ಮೇಲೆ ಅವನು ಬೆಳೆಸಿಕೊಂಡ ಪ್ರೀತಿ ಅವನಿಗೆ ದಕ್ಕದೇ ಇದ್ದಿದ್ದರಿಂದ ಅವನನ್ನ ರಾಕ್ಷಸನ ಥರ ಬದಲಾಯಿಸಿದರೆ, ನಿಮ್ಮ ಅಕ್ಕನ ಸ್ವಚ್ಛವಾದ ಪ್ರೀತಿ ಅವನನ್ನ ಮತ್ತೆ ಮಾಮೂಲಿ ಮನುಷ್ಯನ ಥರ ಮಾಡಿದೆ. ಪ್ರೀತಿ ಯಾರನ್ನಾದರೂ ಬದಲಾಯಿಸುತ್ತದೆ ಎಂದನು ಮುಗುಳ್ನಗೆಯಿಂದ. ನಂದಿನಿ ಮನಸ್ಸಿನಲ್ಲಿರುವ ದುಃಖ ಆಲ್ಮೋಸ್ಟ್ ಕಡಿಮೆ ಆಗಿದ್ದರಿಂದ ನಿಶ್ಚಿಂತೆಯಿಂದ ನಕ್ಕಳು. ಗೌತಮ್ ತನ್ನ ಕೈಗಳನ್ನು ಹಿಡಿದುಕೊಂಡು, ಬಿ ಹ್ಯಾಪಿ ನೋಡು, ಎಂಗೇಜ್ಮೆಂಟ್ನಲ್ಲಿ ಎಲ್ಲರೂ ಮಿಂಚುತ್ತಿದ್ದರೆ ನೀನು ಮಾತ್ರ ಯಾವುದೋ ಆಲೋಚನೆಗಳು ಮನಸ್ಸಿನಲ್ಲಿ ಇಟ್ಟುಕೊಂಡು ಸರಿಯಾಗಿ ರೆಡಿ ಸಹ ಆಗಿಲ್ಲ. ನನ್ನ ನಂದು ಯಾರ ಬಳಿಯೂ ಕಡಿಮೆ ಆಗಬಾರ್ದಲ್ವಾ ಎಂದನು ಪ್ರೀತಿಯಿಂದ ನೋಡುತ್ತಾ. ಓಕೆ ಯಜಮಾನ್ರೇ, ನಿಮ್ಮನ್ನ ಡಿಸಪಾಯಿಂಟ್ ಮಾಡುವುದಿಲ್ಲ ಬಿಡಿ, ಚಿಟಿಕೆಯಲ್ಲಿ ರೆಡಿಯಾಗಿ ಬರ್ತೀನಿ ಎಂದಳು ಮೇಲಕ್ಕೆ ಎದ್ದೇಳುತ್ತಾ. That's my girl ಎಂದು ನಗುತ್ತಾ ಅವಳ ಜೊತೆ ನಡೆದನು ಗೌತಮ್. ಲೋ, ಏನ್ ಮಾತನಾಡ್ದು ಎಂದು ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ಪಿಸುಗುಟ್ಟಿದನು ರಾಜೇಶ್. ಭಾವನಾದಿನಿ ನಮ್ಮ ನಮ್ಮ ಮಧ್ಯ ತುಂಬಾ ಇರ್ತಾವೆ, ಅದೆಲ್ಲ ಹೇಳ್ಬೇಕಾ ನಿನಗೆ ಎಂದು ಮುಗುಳ್ನಗೆಯಿಂದ ಕಣ್ಣೊಡೆದನು ಪ್ರದೀಪ್. ರಾಜೇಶ್ ವಿಚಿತ್ರವಾಗಿ ನೋಡಿ ಏನೋ ಹೇಳುವಷ್ಟರಲ್ಲಿ ಶಿವರಾಮ್ರವರು ಕರೆದರು. ರಾಜೇಶ್ ಅಸಹನೆಯಿಂದ ಪ್ರದೀಪ್ ಕಡೆ ನೋಡಿ, ಏನಾದರೂ ವ್ಯತ್ಯಾಸ ಬಂದರೆ ಆಗ ಹೇಳ್ತೀನಿ ನಿನ್ನ ಕೆಲಸ ಅಂತ ಹೇಳುತ್ತಾ ಶಿವರಾಮ್ರವರ ಬಳಿ ಹೋದನು. ಸ್ವಲ್ಪ ಹೊತ್ತಿಗೆ ನಿಶ್ಚಿತಾರ್ಥದ ಕಾರ್ಯಕ್ರಮ ಪ್ರಾರಂಭವಾಯಿತು. ಕಾವೇರಿಯ ಜೊತೆ ಬರುತ್ತಿರುವ ನಿವೇದಿತಳನ್ನು ನೋಡಿದ ತಕ್ಷಣ ಪ್ರದೀಪ್ ಮುಖ ಹರಳಿತು. ಪಿಂಕ್ ಕಲರ್ ಬಾರ್ಡರ್ ಇರುವ ಪ್ಯಾರೆಟ್ ಗ್ರೀನ್ ರೇಷ್ಮೆ ಸೀರೆಯಲ್ಲಿ ಮೈತುಂಬ ಒಡವೆಗಳು ಹಾಕಿಕೊಂಡು ಮಹಾಲಕ್ಷ್ಮಿಯ ತರಹ ಹೊಳೆಯುತ್ತಿರುವ ಅವಳನ್ನ ಮುಗುಳ್ನಗೆಯಿಂದ ಮೈಮರೆತು ನೋಡಿ ಅವಳ ರೂಪವನ್ನು ಕಣ್ಣುಗಳಲ್ಲಿ ತುಂಬಿಸಿಕೊಂಡನು ಪ್ರದೀಪ್. ತಂದೆ ತಾಯಿ ಬಂಧುಗಳ ಆಶೀರ್ವಾದದ ಮಧ್ಯ ಪ್ರದೀಪ್ ನಿವೇದಿತಾ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ರಿಂಗ್ ಬದಲಾಯಿಸಿಕೊಂಡರು. ನಿಶ್ಚಿತಾರ್ಥ ಮುಗಿದು ಊಟಗಳು ಪ್ರಾರಂಭವಾದವು.
ನಿಶ್ಚಿತಾರ್ಥದ ಜೋಡಿ ಪ್ರದೀಪ್ ನಿವೇದಿತಾ ಒಂದು ಕಡೆ ಕುಳಿತುಕೊಂಡು ತಿನ್ನುತ್ತಿದ್ದರೆ, ಗೌತಮ್ ನಂದಿನಿಯ ಜೊತೆ ರಾಜೇಶ್ ಪ್ರೀತಿ, ಪ್ರಿಯಾ ಶಶಿ ಜೋಡಿಗಳಾಗಿ ಮಾತುಗಳನ್ನು ಹೇಳಿಕೊಳ್ಳುತ್ತಾ ಊಟಗಳನ್ನು ಮಾಡಿದರು. ಊಟಗಳು ಮುಗಿದ ನಂತರ ಅವರವರ ಮನೆಗಳಿಗೆ ಹೊರಟರು. ಮದುವೆಯ ಮುಹೂರ್ತ ಒಂದು ವಾರದಲ್ಲಿ ಇದ್ದಿದ್ದರಿಂದ ವಿರಾಟ್ನನ್ನ ಮನೆಯಲ್ಲೇ ಇದ್ದು ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳುವಂತೆ ಹೇಳಿ ಗೌತಮ್ರವರು ಊರಿಗೆ ಹೊರಟರು. ಮಾರ್ನಿಂಗ್ ಪ್ರದೀಪ್ ರಾಜೇಶ್ನ ಜೊತೆ ಆಫೀಸಿಗೆ ಹೊರಡುತ್ತಿದ್ದರೆ ಶಶಿಪ್ರಿಯ ಬೈಕ್ ಮೇಲೆ ಹೋಗುತ್ತಾ ಕಾಣಿಸಿದರು. ಪ್ರಿಯಾ ಶಶಿಯನ್ನ ಹಗ್ ಮಾಡಿಕೊಂಡು ಕುಳಿತುಕೊಂಡಿದ್ದಳು. ಅವರಿಬ್ಬರನ್ನ ಆ ರೀತಿ ನೋಡಿದ ಪ್ರದೀಪ್ಗೆ ಕೋಪ ನೆತ್ತಿಗೇರಿ ಕೋಪವನ್ನ ಕಾರ್ ಸ್ಟೈರಿಂಗ್ ಮೇಲೆ ತೋರಿಸಿ ಸ್ಪೀಡನ್ನು ಜಾಸ್ತಿ ಮಾಡಿದನು. ಸಡನ್ ಆಗಿ ಕಾರಿನ ಸ್ಪೀಡ್ ಜಾಸ್ತಿ ಮಾಡಿದ್ದರಿಂದ ಬೆಚ್ಚಿ ಬಿದ್ದ ರಾಜೇಶ್ ಪ್ರದೀಪ್ ಕಡೆ ನೋಡಿ, ಲೋ ಏನೋ ಆ ಸ್ಪೀಡು, ಕಡಿಮೆ ಮಾಡು ಎಂದನು. ಪ್ರದೀಪ್ ಏನೂ ಹಿಡಿಸಿಕೊಳ್ಳದೆ ಹಾಗೇ ಕೋಪದಿಂದ ಡ್ರೈವ್ ಮಾಡುತ್ತಿದ್ದರೆ ಏನಾಯಿತು ಇವನಿಗೆ ಅಂತ ಪ್ರದೀಪ್ ನೋಟ ಇರುವ ಕಡೆನೇ ನೋಡುತ್ತಿದ್ದಂಗೆ ಬೈಕನ್ನು ಓವರ್ಟೇಕ್ ಮಾಡಿ ನಿಲ್ಲಿಸಿದಾಗ ಗಾಬರಿಯಿಂದ ಬ್ರೇಕ್ ಹಾಕಿದನು ಶಶಿ. ಓ ಮೈ ಗಾಡ್, ಇವರಿಬ್ರು ಪೇರಾ? ಈಗ ಇವನೇನು ಮಾಡುತ್ತಾನೋ ಏನೋ ಎಂದು ಟೆನ್ಷನ್ನಿಂದ ನೋಡುತ್ತಿದ್ದಾನೆ ರಾಜೇಶ್. ಅಣ್ಣ ಕಾರ್ ಎಂದು ಪ್ರಿಯಾ ಭಯದಿಂದ ನೋಡುತ್ತಾ ಹೇಳುತ್ತಿದ್ದಂಗೆ ಪ್ರದೀಪ್ ಕಾರಿಳಿದು ಬೈಕ್ ಹತ್ತಿರಕ್ಕೆ ಬರುತ್ತಿದ್ದರೆ ಭಯದಿಂದ ನೋಡುತ್ತಾ ಬೈಕ್ ಇಳಿದರು ಶಶಿ ಪ್ರಿಯಾ. ಪ್ರದೀಪ್ ಕೋಪದಿಂದ ಶಶಿ ಕಾಲರ್ ಹಿಡಿದುಕೊಂಡು, ನನ್ನ ತಂಗಿಯ ಜೊತೆ ನಿನಗೇನು ಕೆಲಸ ಎಂದು ಗಟ್ಟಿಯಾಗಿ ಕಿರುಚಿದನು. ಶಶಿ ಹೆದರುಕೊಂಡು ನೋಡುತ್ತಿದ್ದರೆ, ಅಣ್ಣ ಶಶಿಯನ್ನ ಬಿಡು ಪ್ಲೀಸ್ ಎಂದಳು ಪ್ರದೀಪ್ ಕೈಯನ್ನ ಬಿಡಿಸುವುದಕ್ಕೆ ಟ್ರೈ ಮಾಡುತ್ತಾ. ಪ್ರದೀಪ್ ಪ್ರಿಯಾ ಕಡೆ ನೋಡಿ, ಏನು ನಡೆಯುತ್ತಿದೆ ನಿಮ್ಮ ಮಧ್ಯ ಎಂದನು. ಅವನು ನೋಟಕ್ಕೆ ಹೆದರುಕೊಂಡ ಪ್ರಿಯಾ ತಲೆ ಬಗ್ಗಿಸಿಕೊಂಡು, ನಾನು ಶಶಿ ಪ್ರೀತಿಸಿಕೊಳ್ಳುತ್ತಿದ್ದೇವೆ ಎಂದಳು. ಆ ಮಾತು ಪೂರ್ತಿ ಆಗುವುದಕ್ಕಿಂತ ಮುಂಚೆನೇ ಶಶಿಯ ಕೆನ್ನೆ ಪಟ್ಟೆನಿಸಿದನು ಪ್ರದೀಪ್. ಎಷ್ಟು ಧೈರ್ಯವಿದ್ದರೆ ನನ್ನ ತಂಗಿಯನ್ನ ಪ್ರೀತಿಸುತ್ತೀಯ ಕಣೋ ಎನ್ನುತ್ತಾ ಪ್ರದೀಪ್ ಮತ್ತೆ ಒಡೆಯಲು ಹೋದರೆ ರಾಜೇಶ್ ಪ್ರದೀಪ್ ಕೈಯನ್ನ ಹಿಡಿದುಕೊಂಡು ತಡೆಯಲು ಹೋದನು. ಪ್ರದೀಪ್ ರಾಜೇಶ್ನನ್ನು ಪಕ್ಕಕ್ಕೆ ತಳ್ಳಿ ಶಶಿಯನ್ನು ಒಡೆಯುತ್ತಿದ್ದಾನೆ. ಅಣ್ಣ ಪ್ಲೀಸ್ ಬೇಡ ಎಂದು ಪ್ರಿಯಾ ಅಳುತ್ತಾ ಪ್ರದೀಪ್ನನ್ನ ತಡೆಯುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಅವಳನ್ನು ಜೋರಾಗಿ ತಳ್ಳಿದನು. ಪ್ರಿಯಾ ರೋಡಿನ ಮೇಲೆ ಬಿದ್ದಳು. ರಾಜೇಶ್ ಅವಳನ್ನ ಹೆಬ್ಬಿಸಿ ಹಿಡಿದುಕೊಂಡು, ಲೋ ಪ್ರದೀಪ್, ಹುಚ್ಚು ಹಿಡಿದಿದ್ಯಾ ನಿನಗೆ? ಅವರಿಬ್ಬರು ಪ್ರೀತಿಸಿಕೊಂಡರೆ ತಪ್ಪೇನು ಕಣೋ, ಬಿಡ್ಬಿಡೋ ಪ್ಲೀಸ್ ಎಂದು ಪ್ರದೀಪ್ ಕೈಯನ್ನ ಹಿಡಿದು ಎಳೆದಾಗ ಪ್ರದೀಪ್ ಅವನ ಕಡೆ ನೋಡುತ್ತಾ, ಆ ಗೌತಮ್ ಸಾಮಾನ್ಯದವನು ಅಲ್ಲ, ನನ್ನ ಸರ್ವರ್ ಅವನೇ ಹ್ಯಾಕ್ ಮಾಡಿ ನನ್ನ ಕಂಪನಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಭಾಗ ಒಡೆದಾಕಿದನು. ಬೆಳಿಗ್ಗೆ ನನ್ನ ಸೀಕ್ರೆಟ್ ಏಜೆಂಟ್ ಕನ್ಫರ್ಮ್ ಮಾಡಿದನು. ಇದು ಸಹ ಅವನ ಪ್ಲಾನೆ. ಇವನ ಕೈಯಿಂದ ನನ್ನ ತಂಗಿಯನ್ನ ಟ್ರ್ಯಾಪ್ ಮಾಡಿಸಿದ್ದಾನೆ. ಅವಳು ಚಿಕ್ಕ ಹುಡುಗಿ ಕಣೋ.
ಅವಳನ್ನ ಅಡ್ಡ ಇಟ್ಕೊಂಡು ನನ್ನ ಮೇಲೆ ಹಗೆ ಸಾಧಿಸಬೇಕೆಂದು ಅವನ ಪ್ಲಾನ್. ಇವನನ್ನ ಅವನನ್ನ ಇಬ್ಬರನ್ನೂ ಬಿಡುವುದಿಲ್ಲ. ನೀವು ಮಧ್ಯದಲ್ಲಿ ಬರಬೇಡಿ, ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಎಂದು ಬೆರಳು ತೋರಿಸುತ್ತಾ ಸೀರಿಯಸ್ ಆಗಿ ಹೇಳುವಷ್ಟರಲ್ಲಿ ಪ್ರದೀಪ್ ಕೋಪದ ಬಗ್ಗೆ ತಿಳಿದಿರುವ ರಾಜೇಶ್ ಅಳುತ್ತಿರುವ ಪ್ರಿಯಳನ್ನು ಹಿಡಿದುಕೊಂಡು ಎರಡು ಹೆಜ್ಜೆಗಳು ಹಿಂದಕ್ಕೆ ಹಾಕಿದನು. ಪ್ರದೀಪ್ ಹೊಡೆಯುತ್ತಿರುವ ಏಟುಗಳಿಗೆ ತಡೆಯಲಾರದೆ, ಪ್ರದೀಪ್ನನ್ನು ಎದುರುಕೊಳ್ಳಲಾಗದೆ ನಿಸ್ಸಹಾಯದಿಂದ ಏಟುಗಳನ್ನು ತಿನ್ನುತ್ತಿರುವ ಶಶಿಯನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಶಶಿ ಎಂದು ಮತ್ತೆ ಹೋಗುತ್ತಿರುವ ಪ್ರಿಯಳನ್ನು ಹಿಂದಕ್ಕೆ ಎಳೆದುಕೊಂಡನು ರಾಜೇಶ್. ಪ್ರಿಯಾ, ಅವನ ಕೋಪ ನೋಡಿದೆ ತಾನೆ, ತಂಗಿ ಅಂತಾನೂ ನೋಡುವುದಿಲ್ಲ, ಪ್ಲೀಸ್ ಇಲ್ಲೇ ಇರು ಎಂದು ಅವಳನ್ನ ಗಟ್ಟಿಯಾಗಿ ಹಿಡಿದುಕೊಂಡನು. ಕೋಪದಲ್ಲಿರುವ ಪ್ರದೀಪ್ನನ್ನು ತನ್ನಿಂದ ಕಂಟ್ರೋಲ್ ಮಾಡಲು ಆಗುವುದಿಲ್ಲ ಅಂತ ರಾಜೇಶ್ಗೆ ಗೊತ್ತು. ಆಗ ನೆನಪಿಗೆ ಬಂದನು ಗೌತಮ್. ತಕ್ಷಣವೇ ಗೌತಮ್ಗೆ ಕಾಲ್ ಮಾಡಿದನು. ಶಿವರಾಮ್ರವರ ಜೊತೆ ಮಾತನಾಡುತ್ತಿರುವ ಗೌತಮ್ ರಾಜೇಶ್ನಿಂದ ಕಾಲ್ ಬಂದಿದ್ದು ನೋಡಿ ಕಾಲ್ ಪಿಕ್ ಮಾಡಿದನು. ಗೌತಮ್ ಪ್ರಿಯಾ ಶಶಿಯ ಲವ್ ಮ್ಯಾಟರ್ ಪ್ರದೀಪ್ಗೆ ತಿಳಿದು ಶಶಿಯನ್ನ ಒಡೆಯುತ್ತಿದ್ದಾನೆ ಎಂದು ಹೇಳಿದ ತಕ್ಷಣ ಗೌತಮ್ ಮುಖ ಕೋಪದಿಂದ ಕೆಂಪೇರಿ, ಸೆಂಡ್ ಮಿ ಲೊಕೇಶನ್, ಅವನು ನನ್ನ ಕೈಯಲ್ಲೇ ಇವತ್ತು ಆಗೋದ್ನು ಎಂದು ಕಾಲ್ ಕಟ್ ಮಾಡಿ ಫಾಸ್ಟಾಗಿ ಹೊರಗಡೆಗೆ ಹೊರಟು ಹೋದನು ಗೌತಮ್. ಕೋಪವಾಗಿರುವ ಗೌತಮ್ನನ್ನು ನೋಡಿ ಏನೋ ನಡೆದಿದೆ ಅಂತ ಅರ್ಥವಾಯಿತು ಶಿವರಾಮ್ರವರಿಗೆ. ತಕ್ಷಣವೇ ರಾಜೇಶ್ಗೆ ಕಾಲ್ ಮಾಡಿದಾಗ ರಾಜೇಶ್ ತಡಬಡಿಸುತ್ತಲೇ ಶಿವರಾಮ್ರವರಿಗೆ ವಿಷಯವನ್ನೆಲ್ಲ ಹೇಳಿಬಿಟ್ಟನು. ಶಿವರಾಮ್ರವರು ಶಾಕ್ ಆಗಿ ಗಾಬರಿಯಿಂದ ಹೋದರು. ಅಷ್ಟೊತ್ತಿಗೆ ಶಾಪಿಂಗ್ ಮಾಡುವುದಕ್ಕೆ ಶಿವರಾಮ್ರವರಿಗೋಸ್ಕರ ಶಾರದಾ ಕಾರಿನಲ್ಲಿ ವೆಯ್ಟ್ ಮಾಡುತ್ತಿದ್ದಾಳೆ. ಶಿವರಾಮ್ ತನ್ನ ಪಕ್ಕದಲ್ಲಿ ಕುಳಿತುಕೊಂಡು ಡ್ರೈವರ್ ಬೇಗ ನಡಿ ಎಂದು ಲೊಕೇಶನ್ ಹೇಳಿದರು. ಟೆನ್ಷನ್ನಿಂದ ಶಿವರಾಮ್ರವರಿಗೆ ಬೆವರು ಹಿಡಿಯುತ್ತಿದೆ. ಏನಾಯ್ತು ರೀ, ಆ ರೀತಿ ಇದ್ದೀರಾ ಎಂದು ಶಾರದಾ ಕೇಳುತ್ತಿದ್ದರೂ ಅವಳ ಮಾತುಗಳೇನು ಆತನ ಕಿವಿಗೆ ಸೇರಲಿಲ್ಲ. ಈಗೀಗ ಹತ್ತಿರವಾಗುತ್ತಿರುವ ಎರಡು ಕುಟುಂಬಗಳ ಮಧ್ಯೆ ಈ ಜಗಳ ಯಾವ ರೀತಿಯ ಪರಿಣಾಮಗಳಿಗೆ ದಾರಿ ಮಾಡುತ್ತದೋ ಅಂತ ಒಳಗೊಳಗೆ ರೋಧಿಸುತ್ತಿದ್ದಾರೆ ಶಿವರಾಮ್ರವರು. ಗೌತಮ್ ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಟೆನ್ ಮಿನಿಟ್ಸ್ನಲ್ಲಿ ಲೊಕೇಶನ್ ಬಳಿ ಬಂದರು. ಗೌತಮ್ ಕಾರು ಇಳಿಯುತ್ತಿದ್ದಂಗೆ ಅಣ್ಣ ಎಂದು ಅಳುತ್ತಾ ಓಡಿ ಬಂದು ಗೌತಮ್ನನ್ನು ಅಪ್ಪಿಕೊಂಡಳು ಪ್ರಿಯಾ. ಮೈತುಂಬ ಹೊಡೆತಗಳಿಂದ ನಿಶಕ್ತನಂತೆ ಬಿದ್ದಿರುವ ಶಶಿಯನ್ನ ತೋರಿಸುತ್ತಾ ಅಣ್ಣ ಶಶಿ ಎಂದು ಅಳುತ್ತಿರುವ ಪ್ರಿಯಾ ತಲೆಯ ಮೇಲೆ ಕೈ ಹಾಕಿ ನಾನು ನೋಡಿಕೊಳ್ಳುತ್ತೇನೆ ಎಂದು ಅವಳನ್ನು ದೂರ ಸರಿಸಿದನು. ಶಶಿಯನ್ನು ಒಡೆದು ಹೊಡೆದು ಆಯಾಸ ತೀರಿಸಿಕೊಳ್ಳುವುದಕ್ಕೆ ಅಲ್ಲಿರುವ ಸಿಮೆಂಟ್ ಟೇಬಲ್ ಮೇಲೆ ಕುಳಿತುಕೊಂಡಿರುವ ಪ್ರದೀಪ್ ಗೌತಮ್ನನ್ನು ನೋಡಿ ಎದ್ದನು. ಬಂದ, ನಿನಗೋಸ್ಕರನೇ ಎದುರು ನೋಡ್ತಿದ್ದೀನಿ, ಬಾರೋ, ನನ್ನ ಜೊತೆನೆ ಗೇಮ್ಸ್ ಆಡ್ತೀಯಾ ಎಂದು ಪ್ರದೀಪ್ ಕೋಪದಿಂದ ನೋಡುತ್ತಾ ಶಶಿಯನ್ನ ಕಾಲಿಂದ ಒದ್ದನು. ಗೌತಮ್ ಕೋಪದಿಂದ ಪ್ರದೀಪ್ ಕಡೆ ಹೋಗುತ್ತಿದ್ದರೆ ರಾಜೇಶ್ ಅಡ್ಡ ಬಂದನು. ಗೌತಮ್, ನಿನ್ನನ್ನು ಬರಕ್ಕೆ ಹೇಳಿದ್ದು ಅವನನ್ನು ತಡೆಯುವುದಕ್ಕೆ, ಪ್ಲೀಸ್ ಅವನನ್ನ ಏನೂ ಮಾಡಬೇಡ ಎಂದನು ಕೈಗಳು ಎತ್ತಿ ನಮಸ್ಕರಿಸುತ್ತಾ.
ಗೌತಮ್ ಪ್ರದೀಪ್ನಿಂದ ನೋಟ ತಿರುಗಿಸಿಕೊಳ್ಳದೆ ರಾಜೇಶ್ನನ್ನು ಪಕ್ಕಕ್ಕೆ ತಳ್ಳಿ ಪ್ರದೀಪ್ ಮೇಲಕ್ಕೆ ಹೋದನು. ದೀನನಾಗಿ ಬಿದ್ದಿರುವ ಶಶಿಯನ್ನು ನೋಡಿದ ತಕ್ಷಣ ಗೌತಮ್ ಕೋಪ ಇನ್ನೂ ಜಾಸ್ತಿಯಾಗಿ ಪ್ರದೀಪ್ ಗೌತಮ್ನನ್ನು ಒಡೆಯುವುದಕ್ಕೆ ಕೈ ಮೇಲಕ್ಕೆ ಎತ್ತಿದಾಗ ಆ ಕೈ ಗೌತಮ್ನನ್ನು ತಾಕುವಷ್ಟರಲ್ಲಿ ಆ ಕೈಯನ್ನು ಹಿಡಿದುಕೊಂಡು ನನ್ನನ್ನ ಎದುರುಕೊಳ್ಳುವ ಧೈರ್ಯವಿಲ್ಲದೆ ಆ ಅಮಾಯಕನ ಮೇಲೆ ನಿನ್ನ ಪ್ರತಾಪವನ್ನು ತೋರಿಸ್ತೀಯಾ ಎಂದು ಗಟ್ಟಿಯಾಗಿ ಮುಷ್ಟಿ ಕಟ್ಟಿ ಪ್ರದೀಪ್ ಹೊಟ್ಟೆಗೆ ಗುದ್ದಿದನು ಗೌತಮ್. ಪ್ರದೀಪ್ ಸಹ ತಿರುಗಿ ಬೀಳುತ್ತಾ, ಅಡ್ಡದಾರಿಯಲ್ಲಿ ಬಂದು ನನ್ನ ಆಸ್ತಿಯನ್ನು ಒಡೆದಾಕಿ ನೀತಿವಂತನ ಥರ ಬಿಲ್ಡಪ್ ಕೊಡ್ತಿದೀಯೇನೋ ಎನ್ನುತ್ತಾ ಗೌತಮ್ನನ್ನು ಗಟ್ಟಿಯಾಗಿ ಒದ್ದನು. ಗೌತಮ್ ಮುಗ್ಗರಿಸಿ ಬೀಳಲು ಹೋಗಿ ಬೀಳದಂತೆ ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡಿಕೊಂಡು ನಿಂತುಕೊಂಡನು. ಈ ಗೌತಮ್ ಯಾವತ್ತೂ ನೀತಿಗೆಟ್ಟ ಕೆಲಸ ಮಾಡುವುದಿಲ್ಲ ಕಣೋ ಎನ್ನುತ್ತಾ ಆವೇಶದಿಂದ ಪ್ರದೀಪ್ನನ್ನು ಒಡೆದಾಗ ಪಕ್ಕಕ್ಕೆ ಬಿದ್ದೋದನು. ಪಕ್ಕದಲ್ಲಿ ಒಂದು ರಾಡ್ ಕಾಣಿಸುವಷ್ಟರಲ್ಲಿ ಪ್ರದೀಪ್ ತಕ್ಷಣವೇ ಎದ್ದು ಆ ರಾಡನ್ನು ತೆಗೆದುಕೊಂಡು ಗೌತಮ್ನನ್ನು ಒಡೆಯಲು ಕೈ ಮೇಲಕ್ಕೆ ಎತ್ತುವಷ್ಟರಲ್ಲಿ ಪ್ರದೀಪ್ ಎಂದು ಜೋರಾಗಿ ಶಿವರಾಮ್ರವರು ಅರಚುವಷ್ಟರಲ್ಲಿ ಗೌತಮ್ ಪ್ರದೀಪ್ನ ಜೊತೆಗೆ ಅಲ್ಲಿದ್ದವರೆಲ್ಲ ಆತನ ಕಡೆ ನೋಡಿದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.